ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ TETಯ ಫಲಿತಾಂಶ ಬಂತು, ಪಾಸಂತೂ ಆದೆ. ಮುಂದೆ ಏನು ಮಾಡಬೇಕು, ಮುಂದಿರುವಂತಹ ಅವಕಾಶಗಳೇನು, ನಾನು ಯಾವ್ಯಾವ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರ್ತೀನಿ, ಮುಂದೆ ಯಾವ್ಯಾವ ನೇಮಕಾತಿಗಳು ನಡಿಬಹುದು ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲಗಳು, ಕುತೂಹಲ ನಿಮ್ಮಲ್ಲಿರಬಹುದು. ಆತ್ಮೀಯರೇ, ಕರ್ನಾಟಕ TET ಅನ್ನೋದು ಶಿಕ್ಷಕರಾಗುವ ಪ್ರಯತ್ನದಲ್ಲಿನ ಮೊದಲ ಹೆಜ್ಜೆ ಆಗಿರುತ್ತೆ. ನಾವು TETನಲ್ಲಿ ಅರ್ಹತೆ ಪಡೆದ ನಂತರ ಸ್ಪರ್ಧಾತ್ಮಕ ಪರೀಕ್ಷೆನ ಎದುರಿಸಿ ಉತ್ತಮ ಅಂಕಗಳನ್ನು ಪಡ್ಕೊಂಡು ಆದ್ಯತೆ ಅನುಸಾರ ಈ ಹುದ್ದೆಗಳಿಗೆ ನೇಮಕಾತಿ ಆಗೋದಕ್ಕೆ ಅವಕಾಶ ಇದೆ. ಆದ್ಮೇಲೆ ಯಾರೆಲ್ಲ ಕರ್ನಾಟಕ TETನಲ್ಲಿ ಅರ್ಹತೆ ಪಡ್ಕೊಂಡಿದ್ರಿ, ಮೊದಲಿಗೆ ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಸೊ ಯಾರೆಲ್ಲ ಕರ್ನಾಟಕ TETನಲ್ಲಿ ಅರ್ಹತೆ ಪಡ್ಕೊಂಡು ಮುಂದೆ ಏನ್ ಮಾಡಬೇಕು, ನಮಗಿರುವಂತಹ ಅವಕಾಶಗಳೇನೇನು ಅನ್ನುವಂತಹ ಒಂದು ಚಿಂತನೆಯಲ್ಲಿ ನೀವಿದ್ರೆ ಖಂಡಿತವಾಗಿಯೂ ಈ ವಿಡಿಯೋದ ಮೂಲಕ ಮಾಹಿತಿ ಮತ್ತು ಸ್ಪಷ್ಟತೆ ಸಿಗತ್ತೆ. ಆದ್ಮೇಲೆ ಯಾರೆಲ್ಲ ಕರ್ನಾಟಕ TETನ ಪಾಸ್ ಆಗಿದ್ರೆ ಬಹಳ ಸ್ಪಷ್ಟವಾಗಿ ಒಂದು ಗಮನಿಸಬೇಕು. ನಾವಿಲ್ಲಿ B.Ed pass ಆದಂತಹ ಅಭ್ಯರ್ಥಿಗಳು ಪತ್ರಿಕೆ 2ನ್ನ ಪಾಸ್ ಮಾಡ್ಕೊಂಡಿದ್ದೀರಿ, ಹಾಗೆ D.Ed pass ಆದಂತಹ ಅಭ್ಯರ್ಥಿಗಳು ಪತ್ರಿಕೆ 1ನ್ನ ಪಾಸ್ ಮಾಡ್ಕೊಂಡಿದ್ದೀರಿ. ಸೊ ಇಲ್ಲಿ B.Ed ಆದಂತಹ ಅಭ್ಯರ್ಥಿಗಳಿಗೆ ಕೇವಲ 6ರಿಂದ 8ನೇ ತರಗತಿ ಶಿಕ್ಷಕರಾಗುವಂತಹ GPSTR ಹುದ್ದೆಗಳಿಗೆ ಅವಕಾಶ ಸಿಕ್ಕಿದ್ರೆ, D.Ed ಮಾಡಿದಂಥವರು ಪತ್ರಿಕೆ 1ನ್ನ ಅರ್ಹತೆ ಪಡ್ಕೊಂಡಿರುವಂಥವ್ರು 1ರಿಂದ 5ನೇ ತರಗತಿ ಶಿಕ್ಷಕರಾಗೋದಕ್ಕೆ ಅವಕಾಶವನ್ನ, ಅರ್ಹತೆಯನ್ನ ಪಡ್ಕೊಂಡ್ರು. ಆದರೆ ಈಗಾಗಲೇ ಕರ್ನಾಟಕ ಸರ್ಕಾರದ ಆರ್ಥಿಕ ಇಲಾಖೆಯ ಅನುಮೋದನೆಗೆ ಒಳಪಟ್ಟ ಶಿಕ್ಷಣ ಇಲಾಖೆಯ ಹುದ್ದೆಗಳ ಸಂಖ್ಯೆ 5267 ಮಾತ್ರ. ಈ 5267 ಹುದ್ದೆಗಳನ್ನ ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೇಮಕಾತಿ ಮಾಡಿಕೊಳ್ಳುವಂತೆ ಸರ್ಕಾರ ಏನೋ ಪ್ಲಾನ್ ಮಾಡ್ತಾ ಇದೆ ಅಂತ ನನ್ಗಂತೂ ಅನ್ನಿಸ್ತಾ ಇದೆ. ಸೊ ಈ 5267 ಹುದ್ದೆಗಳ ಪೈಕಿ ಎಷ್ಟು PSTR ಇದಾವೆ, ಎಷ್ಟು GPSTR ಇದಾವೆ, ಎಷ್ಟು HSTR ಇದಾವೆ ಅನ್ನುವಂಥ ಅಂಕಿ ಅಂಶಗಳನ್ನು ನೋಡೋದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೆಚ್ಚಿನ ಹುದ್ದೆಗಳು PSTR ಇರುವಂಥದ್ದು ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ತಿಳ್ಕೊಳ್ಬೇಕಾಗತ್ತೆ. ಪ್ರೈಮರಿ ಸ್ಕೂಲ್ ಟೀಚರ್ ರಿಕ್ರೂಟ್ಮೆಂಟ್ ಅಂದರೆ 1ರಿಂದ 5ನೇ ತರಗತಿ ಶಿಕ್ಷಕರಾಗುವಂತಹ D.Ed ವಿದ್ಯಾರ್ಹತೆ ಪಡ್ಕೊಂಡು ಪತ್ರಿಕೆ 1ರಲ್ಲಿ ಅರ್ಹತೆ ಪಡೆದಿರುವಂತಹ ಅಭ್ಯರ್ಥಿಗಳಿಗೆ ಈ ಹುದ್ದೆಗಳು ಇಲ್ಲಿ ಸಂಬಂಧಪಡ್ತಾವೆ. ಹಾಗಾದ್ರೆ ಪತ್ರಿಕೆ 2ನ್ನ ಪಾಸ್ ಆದಂತವರಿಗೆ ಆಸ್ ಅಪ್ ನಾವು ಏನೇನು ಅವಕಾಶಗಳಿದಾವೆ ಅಂತಂದ್ರೆ, ಪತ್ರಿಕೆ 2ನ್ನ ಪಾಸ್ ಆಗಿರುವಂತಹ BSc B.Ed, BA B.Ed ಅಥವಾ BCom B.Ed ಅಥವಾ BSW B.Ed, ಯಾವುದೇ ಡಿಗ್ರಿ ಮೇಲೆ ನೀವು B.Ed ಮಾಡಿ ಅಥವಾ BE ಮೇಲೆ B.Ed ಮಾಡಿದರೂ ಕೂಡ ನೀವು ಈಗ 6ರಿಂದ 8ನೇ ತರಗತಿ ಶಿಕ್ಷಕರಾಗೋದಕ್ಕೆ ಮಾತ್ರ ನಿಮ್ಮ ಅರ್ಹತೆ ಕನ್ಸಿಡರ್ ಆಗುತ್ತೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಿರಬೇಕು. ಯಾಕೆ ಅಂತಂದ್ರೆ HSTRಗೆ ಆಸ್ ಅಪ್ ನಾವು C&R ರೂಲ್ಸ್ನ ಪ್ರಕಾರ TET ಕಡ್ಡಾಯ ಇಲ್ಲ, ಹಾಗೆ PUCಗೂ ಕೂಡ TET ಕಡ್ಡಾಯ ಇಲ್ಲ. 6ರಿಂದ 8ನೇ ತರಗತಿ ಶಿಕ್ಷಕರಾಗೋದಕ್ಕೆ ಮಾತ್ರ TET ಪತ್ರಿಕೆ 2 ಕಡ್ಡಾಯ ಇದೆ. ಇನ್ನುಳಿದಂತೆ ಹೈಸ್ಕೂಲ್ ಟೀಚರ್ಗೆ B.Ed ಕಡ್ಡಾಯ ಇದೆ, PU ನೇಮಕಾತಿಗೂ ಕೂಡ B.Ed ಕಡ್ಡಾಯ ಇದೆ. ಆದರೆ TET mandatory ಇಲ್ಲ. ನಿಮಗೆ ಮುಂದಿರುವ ಅವಕಾಶಗಳು ಅಂದ್ರೆ GPSTR ನೇಮಕಾತಿ ಮಾತ್ರ. ಇನ್ನು D.Ed pass ಆದಂತಹ ಅಭ್ಯರ್ಥಿಗಳು ಪತ್ರಿಕೆ 1 ಅಂದ್ರೆ PSTR ನೇಮಕಾತಿಗೆ ಪೂರಕವಾದಂತಹ 1ರಿಂದ 5ನೇ ತರಗತಿ ಶಿಕ್ಷಕರಾದ ಆಗೋದಕ್ಕೆ ನಿಮಗೆ ಅವಕಾಶ ಇದೆ. ಇನ್ನೇನು 2-3 ತಿಂಗಳುಗಳಲ್ಲಿ ಒಂದು ನೋಟಿಫಿಕೇಶನ್ ಖಂಡಿತವಾಗಿಯೂ ಆಗೇ ಆಗುತ್ತೆ.
ವಿಶೇಷವಾಗಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಮೊದಲಾಗತ್ತೆ. ಆ ಕಲ್ಯಾಣ ಕರ್ನಾಟಕ ನೇಮಕಾತಿ ಏನಿದೆ, ಆ 5267 ಹುದ್ದೆಗಳು, ಅದರ ಬೈಫರ್ಕೇಶನ್ ಆಧಾರದ ಮೇಲೆ ನೀವು ನಿಮ್ಮ ಅಧ್ಯಯನವನ್ನು ಮಾಡಬೇಕಾಗತ್ತೆ. ಆ್ಯಂಡ್ ನೆನಪಿರಲಿ ನಿಮಗೆ, TET pass ಆದ ನಂತರ ನಮಗೆ ನೇರವಾಗಿ ಸರ್ಕಾರಿ ನೌಕರಿ ಸಿಗೋದಿಲ್ಲ. TETಯ ನಂತರ ಇನ್ನಷ್ಟು ಕಠಿಣತೆಯ ಮಟ್ಟದಿಂದ ನಾವು ಅಧ್ಯಯನ ಮಾಡಬೇಕು, ಇನ್ನಷ್ಟು ಡೆಡಿಕೇಟೆಡ್ ಆಗಿ ಓದಬೇಕು, ಇನ್ನಷ್ಟು ಕಮಿಟ್ಮೆಂಟ್ ತಗೊಳ್ಬೇಕು, ನಾವು ಪಾಸ್ ಆಗೇ ಆಗ್ತೀವಿ ಅಂತ ಹೇಳಿ. ಸೊ CET ಕಡೆ ನಾವು ಫೋಕಸ್ ಮಾಡಬೇಕು. ಸೊ 2000 ಆಗುತ್ತೋ, 5000 ಆಗುತ್ತೋ, 10,000 ಆಗುತ್ತೋ, 20,000 ಆಗುತ್ತೋ, ಹುದ್ದೆಗಳ ಸಂಖ್ಯೆ ಮುಖ್ಯ ಅಲ್ಲ ಇಲ್ಲಿ. ಆ ಹುದ್ದೆನ ಪಡೆದೇ ತೀರ್ತೇನೆ ಅನ್ನುವಂಥ ಒಂದು ದೃಢ ನಂಬಿಕೆ ನಮ್ಮಲ್ಲಿರಬೇಕಾಗತ್ತೆ. ಸೊ ಹಾಗಾಗಿ ಆದ್ಮೇಲೆ ಯಾರೆಲ್ಲ TET paper 2 pass ಆಗಿದ್ದೀರಾ, ನಿಮಗೆ GPSTR ಹುದ್ದೆಗಳ ನೇಮಕಾತಿಗೆ ಅವಕಾಶ ಇರುತ್ತೆ. ನೇರವಾಗಿ ನೀವು ಯಾವಾಗ ಶಿಕ್ಷಕರ ನೇಮಕಾತಿಗೆ ಅರ್ಜಿಯನ್ನು ಆಹ್ವಾನಿಸ್ತಾರೆ, ಇಮಿಡಿಯೇಟ್ ಆಗಿ ಅಪ್ಲೈ ಮಾಡಿ, ಎಕ್ಸಾಮ್ ಬರೆದು ಟಾಪ್ ಮೆರಿಟ್ನಲ್ಲಿ ಬಂದು ನಿಮ್ಮಿಷ್ಟದ ಶಾಲೆಯಲ್ಲಿ ಸೇವೆ ಸಲ್ಲಿಸೋದಕ್ಕೆ ನಿಮಗೆ ಅವಕಾಶ ಇದೆ. ಸೊ ಇದು ನಿಮ್ಮ ಕನಸಿನ ಹುದ್ದೆನ ಪಡ್ಕೊಳ್ಳಿಕ್ಕಿರುವಂಥ ಒಂದು ಹಾದಿ. ಹಾಗಾಗಿ ನಿಮ್ಮ ತಯಾರಿ ಇನ್ನಷ್ಟು ಚುರುಕುಗೊಳ್ಬೇಕಾಗತ್ತೆ. ಒಂದು ಮೆಟ್ಲು ಹತ್ತಿದ್ರೆ ನೀವು ಇನ್ನೊಂದು ಮೆಟ್ಲು ಮಾತ್ರ ಬಾಕಿ ಇದೆ. ಸೊ ಎರಡೇ ಮೆಟ್ಲು ಶಿಕ್ಷಕರಾಗೋದಕ್ಕೆ, ಒಂದು TET ಮತ್ತೊಂದು CET. CETನಲ್ಲೂ ನೀವು ಉತ್ತಮ ಅಂಕಗಳನ್ನು ಪಡ್ಕೊಂಡ್ಬಿಟ್ರಿ ಅಂತಂದ್ರೆ ಶಿಕ್ಷಕರಾಗಿ ಅಪಾಯಿಂಟ್ ಆಗಿಬಿಡ್ತೀರಿ. ಸೊ ಈಗಾಗಲೇ ನೀವು ಉತ್ತಮ ಅಂಕಗಳನ್ನು ಪಡ್ಕೊಂಡಿದ್ರಿ TETನಲ್ಲಿ 100, 110, 115, ಕೆಲವರು 90 ಅಂಕಗಳನ್ನು ಪಡ್ಕೊಂಡು ಅರ್ಹತೆ ಪಡ್ಕೊಂಡ್ರೂ ತೊಂದರೆ ಇಲ್ಲ. ಈ ಮುಂಬರುವ C&R ರೂಲ್ಸ್ಗಳನ್ನು ನೋಡಿಕೊಂಡು ನಾವು ನಮ್ಮ ಅಧ್ಯಯನವನ್ನು ಮತ್ತಷ್ಟು ಬಿಗಿಗೊಳಿಸಬೇಕಾಗುತ್ತೆ. Because ಈ ಸಲ HSTRಗೆ PG compulsory ಮಾಡ್ತಾರೋ ಏನು ಅನ್ನುವಂಥ ಒಂದಿಷ್ಟು ಬೇರೆ ಬೇರೆ ಆದಂಥ ಊಹಾಪೋಹಗಳು ಕೂಡ ಓಡಾಡ್ತಾ ಇದ್ದಾವೆ. ಬಟ್ ಅವೆಲ್ಲವುಗಳಿಗೂ ಕೂಡ ಒಂದು ಸ್ಪಷ್ಟತೆ ಸಿಗಬೇಕು ಅಂದರೆ ನೇಮಕಾತಿ ಸಂದರ್ಭದಲ್ಲಿ ಅಧಿಸೂಚನೆಗಿಂತ ಬಿಫೋರ್ ಬರುವಂತಹ C&R ರೂಲ್ಸ್ನಲ್ಲಿ ನಾವು ಅದನ್ನು ಸ್ಪಷ್ಟಪಡಿಸ್ಕೊಳ್ಬೇಕಾಗುತ್ತೆ. ಹಾಗಾಗಿ ಯಾರೆಲ್ಲ ಕರ್ನಾಟಕ TETನಲ್ಲಿ ಪಾಸ್ ಆಗಿದ್ರಿ, ನಿಮ್ಮೆಲ್ಲರಿಗೂ ಕೂಡ ಅವಕಾಶಗಳಿದಾವೆ PSTR, GPSTR ನೇಮಕಾತಿಗಳು. ಸೊ ನೇರವಾಗಿ ನೀವು ಅಪ್ಲೈ ಮಾಡಿ ಎಕ್ಸಾಮ್ ಬರೆದು ಶಿಕ್ಷಕರಾಗಿ ನೇಮಕ ಆಗೋದಕ್ಕೆ ನಿಮ್ಗೆ ಅವಕಾಶಗಳಿರುತ್ತೆ. ಕೇವಲ ಕರ್ನಾಟಕ ಸರ್ಕಾರದ ವ್ಯಾಪ್ತಿಯ ಸರ್ಕಾರಿ ಶಾಲೆಗಳು, ಅನುದಾನಿತ ಮತ್ತು ಅನುದಾನ ರಹಿತ ಈ ಎಲ್ಲ ರೀತಿಯ ಶಾಲೆಗಳಲ್ಲೂ ಕೂಡ ನೀವು ಶಿಕ್ಷಕರಾಗಿ ಸೇವೆ ಸಲ್ಲಿಸೋದಕ್ಕೆ TET ಒಂದು ಆಡ್ ಆನ್ ನಿಮಗೆ. ಸೊ ಸರ್ಕಾರಿ ಶಿಕ್ಷಕರಾಗಬೇಕು ಅಂದ್ರೆ ಆಬ್ವಿಯಸ್ಲಿ TET ಅಂತೂ ಬೇಕೇ ಬೇಕು. ಈವನ್ ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ ಕೆಲವೊಂದು ಕಡೆ ಈಗ TET ಅನ್ನ ಕೇಳ್ತಾ ಇದ್ದಾರೆ. TET pass ಆಗಿದ್ರಿ ಅಂತಂದ್ರೆ ಅದು ನಿಮಗೂ ಕೂಡ ಒಂದು ಬೆನಿಫಿಟ್ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ TETನಲ್ಲಿ ಅರ್ಹತೆ ಪಡ್ಕೊಂಡಿದ್ರಿ, ಕರ್ನಾಟಕ ಸರ್ಕಾರದ ವ್ಯಾಪ್ತಿಯ ಶಾಲಾ ಶಿಕ್ಷಣ ಇಲಾಖೆ ನಡೆಸುವಂತಹ ಶಿಕ್ಷಕರ ನೇಮಕಾತಿನಲ್ಲಿ ಭಾಗವಹಿಸುವುದಕ್ಕೆ ಮುಕ್ತವಾದಂತಹ ಅವಕಾಶ ಇದೆ. ಆ ಅವಕಾಶವನ್ನು ಸದುಪಯೋಗ ಪಡಿಸಿಕೊಂಡು ನಿಮ್ಮ ಕನಸಿನ ಹುದ್ದೆಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಅಂಡ್ ಮೋರ್ ಓವರ್ ಈ ಮುಂಬರುವ CTETನಲ್ಲೂ ಕೂಡ ನೀವು ಪಾಸ್ ಆದರೆ, ಅರ್ಹತೆ ಪಡ್ಕೊಂಡ್ರಿ ಅಂದ್ರೆ ನೀವು ಕೇವಲ ಕರ್ನಾಟಕದಲ್ಲ, ಭಾರತದಾದ್ಯಂತ ನಡೆಯುವಂತಹ ಸರ್ಕಾರಿ ಶಾಲಾ ಶಿಕ್ಷಕರ ನೇಮಕಾತಿನಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಇರುತ್ತೆ. ನವೋದಯ ಇರಬಹುದು, ಕೇಂದ್ರೀಯ ವಿದ್ಯಾಲಯ ಇರಬಹುದು, PM Shri ಇರಬಹುದು, ಇತ್ಯಾದಿ ಬೇರೆ ಬೇರೆ ರೀತಿಯ ಸರ್ಕಾರದ ವ್ಯಾಪ್ತಿಯ ಶಾಲೆಗಳಲ್ಲೂ ಕೂಡ ನೀವು ಶಿಕ್ಷಕರಾಗಿ ನೇಮಕಗೊಳ್ಳೋದಕ್ಕೆ ಅವಕಾಶಗಳು ಸಿಗುತ್ತೆ ಅನ್ನೋದನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ, ಸೊ ಯಾರೆಲ್ಲ ಕರ್ನಾಟಕ TET pass ಆಗಿದ್ರಿ, ಒಂದು ಮೆಟ್ಟಿಲು ನಿಮ್ದು ಮುಗಿದಿದೆ, ಇನ್ನೊಂದು ಮೆಟ್ಟಿಲು ಅದು CET ಸ್ಪರ್ಧಾತ್ಮಕ ಪರೀಕ್ಷೆ. ಅಧಿಸೂಚನೆ ಆದಾಗ ಆ ಪರೀಕ್ಷೆನ ಎದುರಿಸಿ ಶಿಕ್ಷಕರಾಗುವಲ್ಲಿ ಸಫಲರಾಗಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.